ನನ್ನನ್ನು ಆರಂಭ ಮಾಡಿಕೊಂಡು ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ, ಶ್ರವಣ ಮಾಡುವುದು ಬಹಳ ಅವಶ್ಯಕ, ಬಹಳ ಅವಶ್ಯಕ. ನಾನು ನಿಮಗೆ ನಿಮ್ಮ ಮೊಬೈಲನ್ನು ಎತ್ತಿ ಕಾಗಿಣಿ ನದಿಯಲ್ಲಿ ಹಾಕಿ ಅಂದರೆ ಹಾಕುವುದಿಲ್ಲ, ಬೇಕಾದರೆ ನನ್ನನ್ನು ಎತ್ತಿ ಹಾಕಿ. ಆದ್ದರಿಂದ ನಾನು ಅದನ್ನೇನು ಹೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಹೇಳುವ ಸಾಹಸವನ್ನು ಮಾಡ್ತೇನೆ. ದಯವಿಟ್ಟು ದಯವಿಟ್ಟು ನಿತ್ಯದಲ್ಲೂ ಕೂಡ ಸತ್ಶಾಸ್ತ್ರದ ಶ್ರವಣವನ್ನು ಮಾತ್ರ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಉಪನ್ಯಾಸವಿರ್ತದೆ, ಇನ್ನು ಅನೇಕ ಮಹಾಮಹಾ ವಿದ್ವಾಂಸರ ಉಪನ್ಯಾಸಗಳು ಇರ್ತದೆ, ಅನೇಕ ಒಳ್ಳೊಳ್ಳೆ ಮಾತುಗಳು. ಅವುಗಳನ್ನು ಅವಶ್ಯವಾಗಿ ಕೇಳುವ, ವಿಶೇಷವಾಗಿ ಪ್ರತ್ಯಕ್ಷವಾಗಿ ಕೇಳುವ ಪ್ರಯತ್ನವನ್ನು ಮಾಡಿ. ಆಗದೆ ಹೋದರೆ ಪ್ರತ್ಯಕ್ಷ ಕೆಲವು ಊರಲ್ಲಿ ಪಂಡಿತರೇ ಇರೋದಿಲ್ಲ, ಪಂಡಿತರಿದ್ದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಕಾಲು ಇತ್ಯಾದಿ ತೊಂದರೆ ಇತ್ಯಾದಿಗಳು ಏನೇ ಇದ್ರೆ ಶ್ರವಣ ಮಾತ್ರ ಮಾಡಿ. ಟಿವಿ ನೋಡಿ, ವಾಟ್ಸ್ಯಾಪ್ ನೋಡಿ, ಫೇಸ್ಬುಕ್ ನೋಡಿ, ಯೂಟ್ಯೂಬ್ ನೋಡಿ ಜೀವನವನ್ನು ಹಾಳು ಮಾಡಿಕೊಂಡು, ಕಣ್ಣನ್ನು ಕೆಡಿಸಿಕೊಂಡು, ಬುದ್ಧಿಭ್ರಮ ಮಾಡಿ, ದೇವರಲ್ಲಿ ವಿಶ್ವಾಸ ಕಳ್ಕೊಂಡು, ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಬಂಧು ಬಳಗ ಅತ್ತೆ ಮಾವ ಮಕ್ಕಳ ಜೊತೆಗೂ ಕೂಡ ಸರಿಯಾಗಿ ಮಾತಾಡದೇ ಇದ್ದಂತೆ ಆಗಿ ಹಾಳಾದ ಜೀವನವನ್ನ ಕೇವಲ ಗಿಡದಂತೆ ಬದುಕುವಂತಹ ಬದುಕೇನಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮಗೆ ಬರ್ತಾ ಇದೆ. ದರಿದ್ರ ನಮ್ಮ ಬುದ್ಧಿವಂತಿಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಹೋಗ್ತಾ ಇದೆ, ಅದರ ಇಂಟೆಲಿಜೆನ್ಸ್ ನಮಗೆ ಬರ್ತಾ ಇದೆ. ನಾವು ಯಂತ್ರವಾಗ್ತಾ ಇದ್ದೇವೆ, ರೋಬೋ ಆಗ್ತಾ ಇದ್ದೇವೆ. ನಮ್ಮ ಪಕ್ಕಕ್ಕೆ ಕೂತಿರುವಂತಹ ವ್ಯಕ್ತಿಯನ್ನು ನಾವು ನೋಡೋದಿಲ್ಲ. ಒಂದು ಕಡೆಗೆ ಒಂದು ಕೂಸನ್ನ ನಮ್ಮ ಮಹಾರಾಷ್ಟ್ರದಲ್ಲಿ ಏನೋ ನೋಡ್ಲಿಕ್ಕೆ ಹೋಗಿದ್ದಾಳೆ. ನೋಡ್ಲಿಕ್ಕೆ ಹೋದಾಗ ಕೂಸು ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾಳೆ. ಕೂಸು ಒಂದು ಇದರಲ್ಲಿ ಕೂತಿದೆ, ಅದು ನೀರಿನಲ್ಲಿ ಹೋಯಿತು, ನೀರಿನಲ್ಲಿ ಹೋಗಿ ಜಾರಿ ಸತ್ತೇ ಹೋಯ್ತು. ಮೊಬೈಲ್ ನೋಡ್ತಾ ಇದ್ದ. ಆಮೇಲೆ ತಲೆ ಕಟ್ಟಿಸ್ಕೊಂಡು ಏನು ಪ್ರಯೋಜನ? ನಾನು ನೋಡ್ಲಿಲ್ಲ, ಟಿವಿಯಲ್ಲಿ ತೋರಿಸಿದ್ರು ಅಂತ ಏನೋ ಹೇಳಿದ್ರು ಸುದ್ದಿ. ಇಷ್ಟರ ಮಟ್ಟಿಗೆ ಮೋಹವಿದೆ, ಇಷ್ಟರ ಮಟ್ಟಿಗೆ ಮೋಹ ಇದೆ, ಪ್ರಚಂಡ ಮೋಹ. ಶಾಸ್ತ್ರಶ್ರವಣವನ್ನು ಮಾಡುವುದು ಅತ್ಯಂತ ಅವಶ್ಯಕವಾದದ್ದು. ಶ್ರವಣದಿಂದ ಮನುಷ್ಯ ಏನಾಗುತ್ತೆ ಅಂತ ಅನ್ನೋದನ್ನು ಒಂದೇ ಮಾತಿನಲ್ಲಿ ನಾನು ಹೇಳ್ತೇನೆ. ಶ್ರವಣ ಮಾಡುವುದಕ್ಕೆ ಆರಂಭ ಮಾಡಿದ ಪ್ರಾಮಾಣಿಕವಾಗಿ ಶ್ರವಣವನ್ನು ಮಾಡುವುದಕ್ಕೆ ಆರಂಭ ಮಾಡಿದರೆ ಆ ಮನುಷ್ಯನಿಗೆ ಲಿಂಗದೇಹ ಭಂಗವಾಗುವವರೆಗೆ ಸೋಪಾನ ಬಿಡದೆ ಹತ್ತಿದೆ, ಕಟ್ಟಿಟ್ಟ ಸೋಪಾನ.
ಅದರಿಂದ ಆಗುವಂತಹ ಸಾಧನೆ ಮತ್ತೊಂದರಿಂದ ಆಗುವುದಿಲ್ಲ. ಉಳಿದೆಲ್ಲ ಸಾಧನೆಗಳು ಅದರಿಂದ ಬರುವಂತಹ ಶಾಸ್ತ್ರಾಧ್ಯಯನ ಇರಬಹುದು, ಜಪತಪಾದಿಗಳಿರಬಹುದು, ಅಥವಾ ದುಶ್ಚಟಗಳನ್ನು ಬಿಡುವುದಿರಬಹುದು, ಸತ್ಕರ್ಮವನ್ನು ಮಾಡುವುದಿರಬಹುದು, ಭಗವಂತನ ಧ್ಯಾನಾದಿಗಳಿರ್ಬೋದು, ಏನಾದರೂ ಅಷ್ಟೇ. ಮೊದಲು ಶ್ರವಣ, ಆಮೇಲೆ ಉಳಿದೆಲ್ಲ. ಆ ಗೀತೆಯೋ, ಉಪನಿಷತ್ತೋ, ಭಾಗವತವೋ, ಭಾರತವೋ, ರಾಮಾಯಣವೋ, ಏನೋ ಸದ್ಗ್ರಂಥವನ್ನ ನಿರಂತರವಾಗಿ ಶ್ರವಣವನ್ನು ಮಾಡುವುದನ್ನು ಇಟ್ಟುಕೊಳ್ಳಬೇಕು. ನಮ್ಮ ಮನಸ್ಸು ಹದವಾಗತ್ತೆ. ಹರೇರದ್ಭುತ ಕರ್ಮಣಃ ಕರ್ಮ ಜನ್ಮಕರ್ಮ ಗುಣಾನಾಂಚ ತದರ್ಥೇ ಅಖಿಲ ಚೇಷ್ಟಿತಂ ಇಷ್ಟಂ ದತ್ತಂ ತಪೋ ಜಪ್ತಂ ಪೂರ್ತಂ ಯಚ್ಚಾತ್ಮನಃ ಪ್ರಿಯಂ ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಪರಸ್ಮೈ ಸನ್ನಿವೇದಯೇ. ಇದು ಅದೇ ಬಹಳ ಮಹತ್ವದ. ಇವರೆಲ್ಲರೂ ನಿನ್ನ ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರು, ನಿನ್ನ ದಾಸರು, ನಿನ್ನ ಸೇವಕರು ಎಂದಾಗಿ ತಿಳಿಯುವಂತಹ ಏನೊಂದು ಭಾವನೆ ಇದೆ. ಅದ್ಭುತವಾದ ಭಾವನೆ, ಅದ್ಭುತವಾದ ಭಾವನೆ. ಏನು ಅದ್ಭುತವಾದ, ಏನು ಅದ್ಭುತತೆ ಅದರಲ್ಲಿ. ಮನುಷ್ಯನಿಗೆ ನಾನಾ ವಿಧವಾದ ತನ್ನ ಸಾಧನೆಗಳಿರ್ಬೋದು, ಕರ್ಮಗಳಿರ್ಬೋದು, ಅಚೀವ್ಮೆಂಟ್ಸ್ ಇರ್ಬೋದು, ಕೀರ್ತಿ ಇರ್ಬೋದು, ಹೆಂಡತಿ ಮಕ್ಕಳು, ಮನೆ ಮಠ, ಹಣಕಾಸು, ಬಂಗಾರ ಬೆಳ್ಳಿ, ಹೊಲ ಗದ್ದೆ, ಏನೇನಿದೆಯೋ ಅದೆಲ್ಲದರ ಮೇಲೆ ಮೋಹವಿದೆಯಲ್ಲ, ಅದೆಲ್ಲವೂ ದೇವರಿಗೆ ಒಪ್ಪಿಸಿದ ಅಂದ್ರೆ ತನ್ನ ಮೋಹ ಕಮ್ಮಿ ಆಗುವುದಕ್ಕೆ ಉತ್ತಮವಾದಂತಹ ರಸ್ತೆ. ಎಲ್ಲವೂ ದೇವರು. ಹಾಗಾಗಿ ಯಾವ ವಸ್ತುವು ನನ್ನದಲ್ಲ, ಎಲ್ಲವೂ ಭಗವದ್ ಅಧೀನ, ಭಗವಂತನ ಸೇವೆಗೆ ಅಂತೇ ತಿಳಿಯುವಂಥದ್ದು. ನನ್ನ ಮನೆ ದೇವರ ಪೂಜೆಗೆ.